ನಮಸ್ಕಾರ ರೀ ಎಲ್ಲರಿಗೂ. ನೋಡ್ರಿ, ಇವತ್ತು ಮಸ್ತಾಗಿ ಒಂದು ಬ್ಯಾಳಿ ಕಾಳು ಹಾಕಿ ಒಂದು ಪಲ್ಯದ ಕಾಯಿ ಪಲ್ಯ ಮಾಡ್ಕೊಂಬಿಡೋಣ ರೀ ಊಟಕ್ಕೆ. ಇವತ್ತು ನೋಡ್ರಿ, ನಾನು ಇದು ತೊಗೊಂಡೀನಿ ನುಗ್ಗಿಕಾಯಿ ತಪ್ಪಲ. ಹಂಗೆ ಸ್ವಲ್ಪ ಮನ್ಯಾಗ ಅಪ್ಪಾರು ತೊಗೊಂಬಂದಿದ್ರು, ಹಿಂಗಾಗಿ ಸೋಸಿ ಇಟ್ಕೊಳಕತ್ತಿದ್ದೆ ನೋಡ್ರಿ. ಹಲಸಂದಿ ಕಾಳನ್ನು ತಂದಾರ. ಎರಡು ಕೂಡಿ ಬೆಳಗ್ಗೆ ನಾಳೆ ಕಾಯಿಪಲ್ಯ ಮಾಡಿಬಿಟ್ರಾತಂತೇಳಿ ಸೋಸ್ಕೊಳಕತ್ತಿದ್ವಿ ನೋಡ್ರಿ ರಾತ್ರಿನ. ನೀಟಾಗಿ ಸ್ವಲ್ಪ ಹುಳ ಇರ್ತಾವ್ರಿ ಹಲಸಂದಿ ಕಾಯಾಗ, ಹಸಿ ಕಾಯಿ ರೀ ಇವು. ಭಾರಿ ಚಲೋ ಇರ್ತಾವೆ ಊಟಕ್ಕೆ, ರುಚಿಯಾಗಿರ್ತಾವೆ ನೋಡ್ರಿ ಊಟ ಮಾಡಾಕ. ನೀವು ಒಂದು ಮನ್ಯಾಗ ತಂದಿದ್ರೆ ಟ್ರೈ ಮಾಡಿರಿ. ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಮೊದಲಿಗೆ ನುಗ್ಗಿ ಸೊಪ್ಪು ಮತ್ತು ಎಲ್ಲ ತೊಳೆದು ಇಟ್ಕೋಬೇಕ್ರಿ ನೀಟಾಗಿ. ಈಗ ಒಂದು ಕಡಾಗಿ ಇಟ್ಕೊಂಡು ಒಂದು 2 ಸ್ಪೂನ್ ಎಣ್ಣೆ, ಸ್ವಲ್ಪ ಜೀರಿಗೆ, ಸಾಸ್ವೆ, ಕರಿಬೇವು ಹಾಕ್ಕೊಳೋದು ನೋಡಿರಿ. ಆಮೇಲೆ ಒಂದೆರಡು ಉಳ್ಳಾಗಡ್ಡಿನ ಸಣ್ಣಗೆ ಹೆಚ್ಕೊಂಡು ಹಾಕ್ಕೋಬೇಕು ನೋಡಿರಿ ಅದ್ರೊಳಗೆ. ಹಂಗೆ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ ನೀಟಾಗಿ. ಸ್ವಲ್ಪ ಉಳ್ಳಾಗಡ್ಡಿ ಕೆಂಪಾಗಿಂದ ಏನು ಈಗ ತಪ್ಪಲ ನಾವು ತೊಳೆದು ಇಟ್ಕೊಂಡಿರ್ತೀವಲ್ರಿ ನುಗ್ಗೆಕಾಯಿ ಸೊಪ್ಪು, ಅದನ್ನು ಹಾಕ್ಕೋಬೇಕು ನೋಡಿರಿ. ಹಾಕ್ಕೊಂಡು ಸ್ವಲ್ಪ ಕೈ ಆಡಿಸ್ಕೋಬೇಕು ಚಲೋ ಹೊತ್ನಾಗಿ, ಅಂದ್ರೆ ಅದು ಹತ್ತಿ ಬೀಳುತ್ತೆ ಅದು. ಅವಾಗ ನೆಕ್ಸ್ಟ್ ಉಳ್ಕೆದ್ದು ಎಲ್ಲ ಹಾಕ್ಕೋಬೇಕು ನೋಡಿರಿ. ಈಗ ಏನು ಕಾಳು ಬಿಡಿಸಿಟ್ಕೊಂಡಿರ್ತೀವಿ ನೋಡಿರಿ ಹಲಸಂದಿ ಕಾಳು, ಅವನ್ನ ಹಾಕ್ಕೊಂಬಿಡೋದು ನೋಡಿರಿ. ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಹಂಗೆ ನೋಡಿರಿ, ಹಸಿ ಖಾರ ಹಾಕ್ಬಿಡೋಣ. ಒಣ ಖಾರನೂ ಹಾಕ್ಕೊಳಕ್ಕೆ ಬರುತ್ತೆ ರೀ.
ನಿಂದ ಎಡಗೈ ಇಡು ಫಿಂಗರ್.
ಹಸಿ ಖಾರ ಹಾಕ್ಕೊಂಡ್ರೆ ಚಲೋ ಆಗುತ್ತೆ ನೋಡಿರಿ. ಹಂಗೆ ಈಗ ಅರ್ಶಿಣ ಪುಡಿ ಹಾಕೊಂಡ್ರಿ, ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳೋಣ. ಎಲ್ಲ ಹಾಕ್ಕೊಂಡು ಒಮ್ಮೆ ಮಿಕ್ಸ್ ಮಾಡ್ಕೊಳಮ್ರಿ ನೀಟಾಗಿ. ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಚಲೋ ಹೊತ್ನಾಗ ರೆಡಿ ಆಗುತ್ತೆ ನೋಡಿರಿ. ಲಾಸ್ಟಿಗೆ ಈಗ ನಾವು ಇದು ಹಾಕ್ಕೋಬೇಕು ನೋಡಿರಿ, ಸಪ್ಪನ ಪುಡಿ ರೀ. ನಾವಂತೂ ಯಾವ ಕಾಯಿಪಲ್ಯ ಮಾಡಿದ್ರು ಸಪ್ಪನ ಪುಡಿ ಇರ್ಲಾರ್ದ ನಾವು ಅಡ್ಗೆ ಮಾಡಂಗೇ ಇಲ್ಲರಿ. ನೀವು ಯಾವ ಪುಡಿ ಹಾಕ್ತೀರಿ ಅದಕ್ಕಂತೇಳಿ ಕಮೆಂಟ್ ಮಾಡಿರಿ, ನಮಗೂ ಗೊತ್ತಾಗುತ್ತಂದ್ರೆ. ಲಾಸ್ಟಿಗೆ ಸಪ್ಪನ ಪುಡಿ ಹಾಕ್ಕೊಂಡು ಸ್ವಲ್ಪ ಕೈ ಆಡ್ಸ್ಕೊಂಬಿಡ್ಬೇಕು ನೋಡಿರಿ. ಆಮೇಲೆ ಕರಿಬೇವು ಕೊತ್ತಂಬರಿ ಅಂತ ಹಾಕ್ಬೇಕ್ರಿ. ಎಲ್ಲ ಹಾಕಿ ಲಾಸ್ಟಿಗೆ ಇದನ್ನು ಹಾಕ್ಕೋಬೇಕು ನೋಡಿರಿ. ಹಸಿಕಾಯಿ ಆಪ್ಷನಲ್ ರೀ, ನಿಮಗೆ ಬೇಕಂದ್ರೆ ಹಾಕ್ಕೋರಿ, ಬ್ಯಾಡ ಅಂದ್ರೆ ಬಿಡ್ರಿ. ಅದನ್ನು ಏನು ಹಾಕಬೇಕಂತ ಏನು ಇರಂಗಿಲ್ಲ. ನುಗ್ಗೆ ಸೊಪ್ಪು ಅಂತಂದ್ರೆ ಭಾಳ ಯೂಸ್ ಮಾಡಂಗಿಲ್ಲ ರೀ ಅದನ್ನು ನಮ್ಮ ಸೈಡ್. ಯಾವಾಗಾರ ಒಂದು ಅಪರೂಪ ನೋಡಿರಿ ಅದನ್ನು ಯೂಸ್ ಮಾಡೋದು. ಹಂಗೆ ರೊಟ್ಟಿನೂ ಆಗಿದ್ದು ಮಗ್ಲು. ಬೆಳಗ್ಗೆ ನಾಷ್ಟಕ್ಕೆ ರೊಟ್ಟಿ ಮತ್ತು ಇದು ನುಗ್ಗೆಕಾಯಿ ಸೊಪ್ಪಿಂದ ಪಲ್ಯ.
ಕೊಬ್ಬರಿ ಹಿಂಡಿ ಮತ್ತೊಂದು ಸ್ವಲ್ಪ ಅವರ್ ಬೆಣ್ಣೆ ಕಾಸಕ್ಕೆ ಬೆಣ್ಣೆ ತೊಗೊಂಡಿದ್ರೆ ಬೆಣ್ಣೆ ರೊಟ್ಟಿ ಎಲ್ಲ ಊಟ ಭರ್ಜರಿ ಆತು ನೋಡ್ರಿ. ನೀವು ಹೆಂಗೆ ಮಾಡ್ತೀರಿ? ನೀವು ಏನು ಊಟ ಮಾಡಿದ್ರಿ ಇವತ್ತು? ಬೆಳಗ್ಗೆ ನಾಷ್ಟ ಏನು ಮಾಡಿದ್ರಿ? ಅಂದ್ರೆ ಪ್ರೋಟೀನೂ ಆಯಿತು, ಈ ಕಡೆ ಕಾರ್ಬೋಹೈಡ್ರೇಟು ಸಿಕ್ತು, ಮತ್ತು ಫೈಬರ್ ಕಂಟೆಂಟೂ ಸಿಕ್ತು. ನೀವು ಹೆಂಗೆ ಊಟ ಮಾಡ್ತೀರಿ ನಿಮ್ಮ ಮನ್ಯಾಗ ಅಂಥೇಳಿ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಂತ್ರಿ. ಧನ್ಯವಾದ ರೀ.